ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹುಟ್ಟುಹಬ್ಬಕ್ಕೆ ಬರುವಂತೆ ನಿಮ್ಮ ಸ್ನೇಹಿತನಿಗೆ ಪತ್ರವನ್ನು ಬರೆಯಿರಿ ಅಂತ ಕೊಡ್ತಾರೆ. ನಿಮ್ಮ ಸ್ನೇಹಿತರಿಗೆ ಹೆಂಗೆ ಪತ್ರ ಬರೀಬೇಕು, ನೀನು ಬಾ ನನ್ನ ಹುಟ್ಟುಹಬ್ಬಕ್ಕೆ ಅಂತ ಕರೀಲಿಕ್ಕೆ ಅಂತಂದ್ರೆ ಏನ, ಇಲ್ಲಿ ಮೊದಲನೇದಾಗಿ ಇಲ್ಲಿ ಬಲಭಾಗದಲ್ಲಿ ಏನು ಮಾಡ್ತೀರಿ, ದಿನಾಂಕವನ್ನು ಯಾವ ಒಂದು ದಿನ ಪತ್ರ ಬರೀತೆ ಆ ದಿನಾಂಕವನ್ನು ಮೆನ್ಷನ್ ಮಾಡಿ. 15 ಜುಲೈ 2022 ಅಂತಕ್ಕಂಥ ಇಲ್ಲಿ ಬರೆದೇನೆ. ಓಕೆ, ಮೊದಲು ಬರೆಯೋ ಕಾಲಕ್ಕೆ ಏನು ಮಾಡ್ತೀರಾ ಅಂದ್ರೆ ನನ್ನ ಪ್ರೀತಿಯ ಗೆಳೆಯ ಅಂತಕ್ಕಂಥದ್ದು ಇಲ್ಲಿ ಬರಿಬೇಕಾಗುತ್ತೆ. ನನ್ನ ಪ್ರೀತಿಯ ಗೆಳೆಯ ಅಥವಾ ಪ್ರೀತಿಯ ಗೆಳೆಯ ಅಂತಕ್ಕಂಥದ್ದನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು. ನನ್ನ ಪ್ರೀತಿಯ ಗೆಳೆಯ ಅಂತಕ್ಕಂಥದ್ದು ಬರ್ರಿ. Okay, right. ಹಾಗಾದ್ರೆ ಈ ಒಂದು Patra lekana ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ನೀವು ಲೈಕ್ ಮಾಡಿ. ಇಂತಹ ಲೈಕ್ಗಳು ನನಗೆ ತುಂಬ ಪ್ರೋತ್ಸಾಹ ನೀಡುತ್ತೆ ಅನೇಕ ವಿಡಿಯೋ ತೆಗಿಲಿಕ್ಕೆ. Okay, right. ಹಾಗಾದರೆ ಇಲ್ಲಿ ನನ್ನ ಪ್ರೀತಿಯ ಗೆಳೆಯ ಬರೆದ ನಂತರ ಕಮ ಹಾಕಿ, ಕಮ ಹಾಕಿದ ನಂತರ ಕೆಳಗಡೆ ಬರೀ ನೋಡಿ, ನಾನು ಚೆನ್ನಾಗಿದ್ದೇನೆ, ನಾನು ಚೆನ್ನಾಗಿದ್ದೇನೆ. ಓಕೆ, ಮತ್ತು ನಿಮ್ಮಿಂದಲೂ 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 ಅದೇ ಆಶಿಸುತ್ತೇನೆ, ಅದೇ ಆಶಿಸುತ್ತೇನೆ, ಆಶಿಸುತ್ತೇನೆ. ಓಕೆ, ಆಶಿಸುತ್ತೇನೆ ಅಂತ ಬರೆದು ಫುಲ್ ಸ್ಟಾಪ್ ಹಾಕಿ. ಆ ನಂತರ ನಿನಗೆ ನಿನಗೆ ತಿಳಿದಿರುವಂತೆ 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 ನನ್ನ ಹುಟ್ಟುಹಬ್ಬವು ಹುಟ್ಟುಹಬ್ಬವು ಹುಟ್ಟು ಹಬ್ಬವು ಇಲ್ಲಿ ಮೆನ್ಷನ್ ಮಾಡಿ, ನಿಮ್ಮ ಬ್ರಾಕೆಟ್ನಲ್ಲಿ ಮೆನ್ಷನ್ ಮಾಡಿ. ಇಲ್ಲಿ ಹುಟ್ಟುಹಬ್ಬ ಇವತ್ತಿದೆ, 20ನೇ ತಾರೀಕಿದೆ, ಅದನ್ನ ಇಲ್ಲಿ ಮೆನ್ಷನ್ ಮಾಡಿ. 20 ಜುಲೈ ಅಂದರೆ 7ನೇ ತಿಂಗಳು 2022 ಅಂತಕ್ಕಂಥದ್ದು. ಹುಟ್ಟುಹಬ್ಬವು ಹತ್ತಿರ ಬರುತ್ತಿದೆ, ಹತ್ತಿರ ಬರುತ್ತಿದೆ, ಬರುತ್ತಿದೆ. ಮತ್ತು ಆ ದಿನ ನಾವು ಸಂಜೆ ಸಂಜೆ 6 ಗಂಟೆಗೆ, ಸಂಜೆ 6 ಗಂಟೆಗೆ ಸಣ್ಣ ಪಾರ್ಟಿಯನ್ನು, ಸಣ್ಣ ಪಾರ್ಟಿ ಅಥವಾ ಕಾರ್ಯಕ್ರಮವನ್ನು, ಓಕೆನಾ, ಸಣ್ಣ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ ಅಂತಲೂ ಬರೀಬೋದು ಇಲ್ಲಿ ಪಾರ್ಟಿಯನ್ನು ಬದಲು. ಓಕೆ, ಪಾರ್ಟಿಯನ್ನು ಏರ್ಪಡಿಸಿದ್ದೇವೆ, ಏರ್ಪಡಿಸಿದ್ದೇವೆ. ಓಕೆ, ಆ ದಿನ ನಾವು ಸಂಜೆ 6 ಗಂಟೆಗೆ ಸಣ್ಣ ಪಾರ್ಟಿಯನ್ನು ಏರ್ಪಡಿಸಿದ್ದೇವೆ. ನಾನು ನನ್ನ ನೆರೆಹೊರೆಯವರು, ಮತ್ತು ಕೆಲವು ನೆರೆಯವರು ಮತ್ತು ಕೆಲವು ಆಪ್ತ ಸ್ನೇಹಿತರನ್ನು ಆಹ್ವಾನಿಸಿದ್ದೇನೆ, ಆಹ್ವಾನಿಸಿದ್ದೇನೆ, ಆಹ್ವಾನಿಸಿದ್ದೇನೆ. ಓಕೆ, ಆಹ್ವಾನಿಸಿದ್ದೇನೆ, ಫುಲ್ ಸ್ಟಾಪ್ ಹಾಕಿ. ಓಕೆ, ಆ ನಂತರ ಕೆಳಗಡೆ ನೀನು ಬಂದು ನನ್ನ ಹುಟ್ಟುಹಬ್ಬಕ್ಕೆ, ನನ್ನ ಹುಟ್ಟುಹಬ್ಬಕ್ಕೆ, ಹುಟ್ಟು ಹಬ್ಬಕ್ಕೆ ಸೇರುವಿ, ಸೇರುವಿ, ಸೇರುವಿ ಎಂದು ನಾನು ಭಾವಿಸುತ್ತೇನೆ, ನಾನು ಭಾವಿಸುತ್ತೇನೆ, ಭಾವಿಸುತ್ತೇನೆ. ನೀನು ಬಂದರೆ, ನೀನು ಬಂದರೆ ನಾನು ಬಹಳಷ್ಟು, ಬಹಳಷ್ಟು ಆನಂದಿಸುತ್ತೇನೆ, ಆನಂದಿಸುತ್ತೇನೆ, ಆನಂದಿಸುತ್ತೇನೆ. ಓಕೆ, ಫುಲ್ ಸ್ಟಾಪ್ ಹಾಕಿ. ದಯವಿಟ್ಟು ಬಾ, ದಯವಿಟ್ಟು ಬಾ ಅಂತಕ್ಕಂಥದ್ದು. ಓಕೆ, ಈ ರೀತಿಯಾಗಿ ನೀವು ಸ್ನೇಹಿತರನ್ನ ಆಹ್ವಾನ ಮಾಡಿ. ಆ ನಂತರ ಈ ಒಂದು ಲೆಟ್ರನ್ನು ನೀವು ಅಡ್ರೆಸ್ಸಿಗೆ ಕಳಿಸ್ಬೇಕು, ನಿಮ್ಮ ಗೆಳೆಯನ ಅಡ್ರೆಸ್ಸಿಗೆ, ಹೌದಾ? ರೈಟ್. ಆಗೇನು ಮಾಡಬೇಕು ಅಂತಂದರೆ ಇಲ್ಲಿ ನಿಮ್ಮ ಆಗಮನವನ್ನು ನಿರೀಕ್ಷಿಸುವ ಅಂತ, ಓಕೆ ರೈಟ್, ಇಲ್ಲಿ ನಿಮ್ಮ ಆಗಮನವನ್ನು ನಿರೀಕ್ಷಿಸುವ ಅಂತೇಳಿ ಬರೀರಿ. ಆಗಮನವನ್ನು ನಿರೀಕ್ಷಿಸುವ, ನಿರೀಕ್ಷಿಸುವ ಅಂತಕ್ಕಂಥದ್ದು ಬರೀರಿ. ನಿರೀಕ್ಷಿಸುವ ಬರೆದ ನಂತರ ಇಲ್ಲಿ ಕಮ ಹಾಕಿ, ಅಲ್ಪ ವಿರಾಮ ಹಾಕಿ, ಇಲ್ಲಿ ರಾಜು ಅಂತಕ್ಕಂಥದ್ದು ಮನೋಹರ್, ಓಕೆ, ರಾಜು ಮನೋಹರ್ ಅಂತಕ್ಕಂಥದ್ದು ಬರೀರಿ, ನಿಮ್ಮ ಹೆಸರನ್ನು ಬರೀರಿ. ಓಕೆ, ಆ ನಂತರ ನಿಮ್ಮ ಸ್ನೇಹಿತನಿಗೆ ಕಳಿಸ್ಬೇಕು, ಆದ ಕಾರಣ ಅಲ್ಲಿ ಅಡ್ರೆಸ್ಸನ್ನು ಬರೀತಾ ಹೋಗಿ. ಸಾತ್ವಿಕ್ ಮನೋಹರ್, ಸಾತ್ವಿಕ್ ಮನೋಹರ್ ಅಂತಕ್ಕಂಥದ್ದು ಅವರ ತಂದೆ ಹೆಸರು, ಸನ್ ಆಫ್ ಅಂತ ಬರೆದು, ಅವನು ನಿಮ್ಮ ಸ್ನೇಹಿತನ ಹೆಸರು ಕೂಡ ರಾಜು ಮನೋಹರ್, ಆದ ಕಾರಣ ಇಲ್ಲಿ ರಾಜು ಮನೋಹರ್ ಅಂತೇಳಿ ಬರ್ತೇನೆ. ನಿಮ್ಮ ಸ್ನೇಹಿತರ ಹೆಸರು ಏನಾಯ್ತು ಆ ಹೆಸರನ್ನು ಇಲ್ಲಿ ಬರೀರಿ. ಓಕೆನಾ? ರಾಜು ಮನೋಹರ್ ಇಬ್ಬರ ಹೆಸರು ಸೇಮ್ ಆಗಿದೆ. ಓಕೆನಾ? ಸಾತ್ವಿಕ್ ಮನೋಹರ್ನ ಮಗ ರಾಜು ಮನೋಹರ್ ಅಂತಕ್ಕಂಥದ್ದು. ಇಲ್ಲಿ ಹೌಸ್ ನಂಬರ್, ಮನೆಯ ನಂಬರ್ ಹಾಕಿ. ಇಲ್ಲಿ ವೈಷ್ಣವಿ ನಗರ ಅಂತಕ್ಕಂಥದ್ದು ಹಾಕಿ. ವೈಷ್ಣವಿ ನಗರ, ವೈಷ್ಣವಿ ನಗರ ಅಂತಕ್ಕಂಥದ್ದು ಯಾವ ಏರಿಯಾ ಇರುತ್ತೆ ಅದೆಲ್ಲ ಡೀಟೇಲ್ಸ್ ಆಗಿ ಬರಿತಾ ಹೋಗಿ. ಮೂರನೇ ಅಡ್ಡ ರಸ್ತೆ, ನಿಮ್ಮ ಉದಾಹರಣೆಗೆ ನಾನು ಇಲ್ಲಿ ಬರಿತಾ ಇದ್ದೇನೆ ಅಷ್ಟೇ. ಮೂರನೇ ಅಡ್ಡ ರಸ್ತೆ ಕಮ ಹಾಕಿ, ಅಡ್ಡ ರಸ್ತೆ ಕಮ, ಆನಂತರ ಬೆಂಗಳೂರು, ಇಲ್ಲಿ ಪಿನ್ ಕೋಡನ್ನು ಬರಿತಾ ಹೋಗಿ. ನಿಮಗೆ ಉದಾಹರಣೆಗೆ ಒಂದು ಅಡ್ರೆಸ್ ಅನ್ನು ಕೊಟ್ಟಿದ್ದೀನಿ, ನಿಮ್ಮ ಫ್ರೆಂಡ್ನ ಅಡ್ರೆಸ್ ಇಲ್ಲಿ ಬರೀಬೇಕಾಗುತ್ತೆ. ಓಕೆ ರೈಟ್, ಈ ಅಡ್ರೆಸ್ ಅಂತಕ್ಕಂಥದ್ದು ಮೇಲಾದರೂ ಬರೀ, ಇಲ್ಲಿ ಕೆಳಗಾದರೂ ಬರಿಬೋದು. ಓಕೆ, ದೂರವಾಣಿ ಸಂಖ್ಯೆ.
ಇಲ್ಲಿ ದೂರವಾಣಿ ಸಂಖ್ಯೆಯನ್ನು ಬರೀರಿ. ಓಕೆ, ನಾವು ಲೆಟ್ರ್ ಕೊಡಲಿಕ್ಕೆ ಈಸಿಯಾಗಿ ಕೊಡಲಿಕ್ಕೆ ಫೋನ್ ಮಾಡಿ ಎಲ್ಲಿದ್ದಾರೆ ಅಡ್ರೆಸ್ಸನ್ನು ನೀಟಾಗಿ ಕೇಳಲಿಕ್ಕೆ ಇಲ್ಲಿ ಸುಲಭ ಆಗುತ್ತೆ. ಓಕೆ ರೈಟ್, ಹಾಗಾದರೆ ಈ ರೀತಿಯಾಗಿ ನೀವು ನಿಮ್ಮ ಸ್ನೇಹಿತನ ನಿನ್ನ ಬರ್ತ್ಡೇಗೆ ಅಥವಾ ಹುಟ್ಟುಹಬ್ಬಕ್ಕೆ ಆಹ್ವಾನ ಮಾಡ್ತಕ್ಕಂಥ ಪತ್ರ. ಈ ಒಂದು ವಿಡಿಯೋ ಇಷ್ಟವಾಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.